ಎಸ್ I T ಕೊಟ್ಟಿದ್ದಾರೆ.
S I T ಕೊಟ್ಟು
S I T ಕೊಟ್ಟಾಗಿದೆ ಅಲ್ಲ ಈಗ.
ತನಿಖೆ ಮಾಡಿ ಯಾವಾಗ ರಿಪೋರ್ಟ್
ಸಚಿವರಾಗಿ
ಅದೇ ರೀ, ಈಗ ಈಗ ಎಸ್ ಐ ಟಿ ಕೊಟ್ಟಿದ್ದಾರೆ.
ಕೊಡ್ಬೇಕು ಸರ್? ಏನು ಸರ್?
ಈಗ ನಾವು ಸುಮ್ಮನೆ ಆತುರದಲ್ಲಿ ಮಾತಾಡಿದ್ರೆ ಏನು ಅರ್ಥ ಇಲ್ಲ. We have to wait for let investigation begin ಆಗುತ್ತೆ. ಸೊ ಇನ್ವೆಸ್ಟಿಗೇಷನ್ ವರದಿ ಬಂದ ಮೇಲೆ ಸರ್ಕಾರ ಸಮರ್ಪಕವಾಗಿ ಯಾವ ರೀತಿ ಅದನ್ನ ಮುಂದೆ ವಹಿಸಬೇಕು, ಏನು ಬರುತ್ತೆ ಅದ್ರ ಮೇಲೆ, ಸೊ ಸಂಬಂಧಪಟ್ಟ ಸಚಿವರು, ಅದಕ್ಕೆ ಮುಖ್ಯಮಂತ್ರಿಯವರು ಕೂಡ ಉತ್ತರ ಕೊಡ್ತಾರೆ ಅದಕ್ಕೆ.
ಈ ವಿಷಯದಾಗ ಬಿ ಜೆ ಪಿಯವರು ಕಾಲೆಳಿತಾ ಇದ್ದಾರೆ ರಾಜಕೀಯ ಮಾಡಿ.
ಬಿ ಜೆ ಪಿಯವ್ರು ನಾವು ಏನು ಮಾತಾಡೋಣ್ರಿ, ಅವ್ರು ಏನು ಮಾಡಿದ್ರು ಬರೀ ಇದನ್ನೇ ಮಾತನಾಡ್ತಾರೆ, ಏನು ಮಾಡೋಣ ಹೇಳ್ರಿ.
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಧಾರವಾಡ ಜಿಲ್ಲೆ ಏಳ್ನೂರ ಏಳು ಮನೆಗಳು ಬಿದ್ದಿದ್ದಾವೆ. ಇಲ್ಲಿವರೆಗೂ ಪರಿಹಾರ ಬಂದಿಲ್ಲ. ಸಾಂಕೇತಿಕವಾಗಿ ಒಂದು ಲಕ್ಷ ಪರಿಹಾರ ಕೊಟ್ಟರು ಸರ್, ಮಧ್ಯಂತರ ಪರಿಹಾರ ಅಂತ. ಇಲ್ಲಿವರೆಗೂ ಪರಿಹಾರ ಬಂದಿಲ್ಲ ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು.
ಇಲ್ಲ, ಇದ್ರ ಬಗ್ಗೆ ಇಲ್ಲ ಇದ್ರ ಬಗ್ಗೆ ನೀವು ಹೇಳಿದ್ದು ಗಮನಕ್ಕೆ ಬಂದಿದೆ ಕೂಡ, ಚರ್ಚೆ ಮಾಡಿದ್ದೀವಿ. ಸೊ ಮೋಸ್ಟ್ ಪ್ರಾಬಬ್ಲಿ ನನ್ನ ಟೂ ತ್ರೀ ಮಂತ್ಸ್ ದುಡ್ಡು ಬಿಡುಗಡೆ ಆಗುತ್ತೆ ಅದು. ಅದರಲ್ಲಿ ಕೆಲವು ಟೆಕ್ನಿಕಲ್ ಇಶ್ಯೂಸ್ಗಳಿದಾವೆ, ಎ ಬಿ ಸಿ ಕ್ಯಾಟಗರಿ ಆಗಿತ್ತು. ಸೊ ಹಂಗಾಗಿ ಸ್ವಲ್ಪ ಲೋಪದೋಷ ಇದೆ ಅದರಲ್ಲಿ.
ಈ ಗೊಬ್ಬರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಕಡೆ ಗೊಬ್ಬರಕ್ಕೆ ಸಂಬಂಧಪಟ್ಟಂಗೆ ತಾವು ಕೂಡ ಅದ ಅಂತ ಸ್ಟಾಕ್ ಅದ ಅಂತ ಹೇಳ್ತೀರಿ, ಬಟ್ ರೈತರು ಕಾಯ್ತಾ ಇರುವಂತ ಸ್ಥಿತಿಗಳು ಎಲ್ಲ ಕಡೆ ಕಂಡು ಬರ್ತಾ ಇದೆ.
ಹಾಂ, ಇಲ್ಲ ಅಲ್ಲ, ನೀವು ಇಂಥಲ್ಲಿ ಪರ್ಟಿಕ್ಯುಲರ್ ಅಂತ ಹೇಳಿದ್ರೆ ನಾನು ಈಗ ಚೆಕ್ ಮಾಡಿ ಹೇಳ್ತೇನೆ.
ಕಲಘಟಗಿಯಲ್ಲಿ ನಿನ್ನೆ ಮೊನ್ನೆ ಎರಡು
ಇದೇ ಧಾರವಾಡ ಜಿಲ್ಲೆ ಸರ್.
ಕಲ್ಗ ಹೇಳ್ತೀನಿ, ಕಲಘಟಗಿಲಿ ಕಲಘಟಗಿಲಿ ಡಿ ಸಿ ಕೂಡ ಕಳಿಸಿದ್ವಿ ನಾವು.
ದಿನ ಗಲ ಗಲ ಇದಾಯ್ತು, ಅಲ್ಲಿ ಕುಂದಗೋಳದಲ್ಲಿ ಆಯ್ತು.
ಅದೇ ಹೇಳ್ತಿದ್ವಲ್ಲ, ಜನ ರೆಗ್ಯುಲರಾಗಿ ಏನು ತೊಗೊಳ್ತಾ ಇದ್ರು ಅದಕ್ಕಿಂತ ಜಾಸ್ತಿ ತೊಗೊಳ್ತಾ ಇದ್ದಾರೆ. ನಿನ್ನೆ ನಾವು ಕಂಪ್ಲೀಟ್ ನಿಮಗೆ ಡೀಟೇಲ್ಸೇ ಕೊಟ್ಟಿವಿ. ಕಳೆದ ವರ್ಷ ನಾವು ಹದಿನಾರು ಸಾವಿರ ಟನ್ನು ಉಪಯೋಗಿಸ್ಕೊಂಡಿದ್ದರು. ಸುಮ್ಮನೆ ಉದಾಹರಣೆಗೆ ಆಲ್ರೆಡಿ ಇಪ್ಪತ್ತು ಸಾವಿರ ಟನ್ ಹೋಗಿದೆ, ಕೆಲವು ತಾಲೂಕುಗಳು ಜಾಸ್ತಿನೂ ಹೋಗಿದೆ. ಆತಂಕ ಇರ್ತಕ್ಕಂಥದ್ದು ಇದೇನು ಚೇಂಜ್ ಮಾಡಿದ್ದೀವಿ, ಈಗೇನು ಹೊಸ ಕಾಂಪ್ಲೆಕ್ಸ್ ಕೊಡ್ತಾ ಇದ್ದೀವಿ, ಹಂಗಾಗಿ ಜನರು ಜಾಸ್ತಿನೇ ತೊಗೊಳ್ತಾ ಇದ್ದಾರೆ. ಒಂದು ನಿನ್ನೆನೂ ನಿಮಗೆ ತಾ ಹೇಳಿದ್ದೀವಿ, ಎಲ್ಲಿ ಕಮ್ಮಿ ಬರುತ್ತೆ ಅಲ್ಲಿ ಖಂಡಿತವಾಗಿ ಸಂಪೂರ್ಣ ಆದಂಥ ಅಲ್ಲಿ ಏನು ರೈತರಿಗೆ ಅನಾನುಕೂಲ ಆಗಲ್ಲ ನಾವು ನೋಡ್ಕೊಂಡು ಹೋಗ್ತೀವಿ. ಅದನ್ನ
ಅಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋರ ವಿರುದ್ಧ ಯಾಕೆ ಕಠಿಣ ಕ್ರಮ ಆಗ್ತಾ ಇಲ್ಲ ಅಂತ?
ಅದು ಗೊತ್ತಿಲ್ಲ, ಎಲ್ಲಿ ಹೆಚ್ಚಿನ ಬೆಲೆಯಲ್ಲಿ ಮಾರ್ತಿದ್ದಾರೆ ನನಗೆ ಗೊತ್ತಿಲ್ಲ.
ನಮ್ಮ ಅಲ್ಲ, ಮುನ್ನೂರ ಇಪ್ಪತ್ತು ಮೂವತ್ತು ರೂಪಾಯಿಗೆ ಯೂರಿಯಾ ಬರುತ್ತೆ ಸರ್, ಐದುನೂರು ರೂಪಾಯಿ ಕೊಟ್ಟು ತೊಗೋಬೇಕಾಗಿದೆ ರೈತರು.
ಇಲ್ಲೇ ಕಲಘಟ್ಟಿಯಲ್ಲೇ ಭಾಳಷ್ಟಾಗಿದೆ.
ಈಗ ನೋಡ್ರಿ, ಜನರಲಾಗಿ ಹೇಳ್ಬಿಟ್ರೆ ಏನಾಗುತ್ತಂದರೆ ಅದು ನಾವು ಏನು ಮಾಡೋಕ್ಕಾಗಲ್ಲ.
ಇಲ್ಲ
ಇಂಥ ಪರ್ಟಿಕ್ಯುಲರು ಯಾರನ್ನೋ ಒಬ್ಬರು ಪರ್ಟಿಕ್ಯುಲರಾಗಿ ನಮಗೆ ಇನ್ಫಾರ್ಮೇಷನ್ ಕೊಟ್ಟರೆ ನಾವು round the cover round the time round the table ನಾವು ಇಲ್ಲೇ ಇರ್ತೀವಿ, ನಾವು ಫೋನಾಗ ಮಾತನಾಡ್ತೀವಿ, ನಾವು ಇಲ್ಲೇ ಇರ್ತೀವಿ, ಎಲ್ಲರೂ ಫೋನ್ ಮಾಡಿದ್ರೆ ಎತ್ತುತ್ತೀವಿ, ಸರಾಯಿ ಫೋನ್ ಮಾಡಿದ್ರೆ ಹಿಡ್ಕೊಂತಾರೆ, ಪೊಲೀಸರು ಹಿಡ್ಕೊಂಡು ಹಿಡ್ಕೊಂತಾರೆ, ಹೆಲ್ಮೆಟ್ಗೂ ಫೋನ್ ಮಾಡ್ತಾರೆ. ಯಾರು ನಾವು ಫೋನ್ ಮಾಡಿ ಏನೇನೋ ಡೀಟೇಲ್ಸ್ ಕೊಟ್ಟರೆ ಖಂಡಿತವಾಗಿ ಹೇಳ್ತೀವಿ. ಸುಮ್ಮನೆ ಜನರಲಾಗಿ ಎಲ್ಲ ಕಡೆ ಆಗುತ್ತಂತಂದರೆ ನಮ್ಗೆ ಅದು ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ. ಇಂಥದ್ದು ಯಾವುದೋ ಉದಾಹರಣೆ ಕೊಟ್ಟರೆ, ಇಂಥದ್ದು ಕಂಪ್ಲೇಂಟ್ ಇದ್ದರೆ ಇಮಿಡಿಯೇಟಾಗಿ ಚೆಕ್ ಮಾಡಿಸ್ತೀವಿ.
ಇಲ್ಲ, ನಿನ್ನೆ ವ್ಯಾಪಾರಿ ಒಕ್ಕಲತನ ಹುಟ್ಟುವಳಿ ಸಂಸ್ಥೆ ವಿರುದ್ಧ ಅಲ್ಲಿ ನಿನ್ನೆ ಮೊನ್ನೆ ರೈತರೆಲ್ಲ ಪ್ರತಿಭಟನೆ ಕೂಡ ಮಾಡಿದ್ರು.
ಅದ್ರ ಬಗ್ಗೆ ರೈತರು ಪ್ರತಿಭಟನೆ ಮಾಡಿದ್ರೆ ಗೌರವ ಇದೆ, ಅದ್ರಾಗೇನು ತಪ್ಪಿಲ್ಲ ಅಂತ ಹೇಳಿದ್ರೆ ಸ್ಪೆಸಿಫಿಕ್ ಇದ್ದರೆ ಈಸಿ ಅಂತ ಕಂಡುಹಿಡಿಯೋದು.
ಕಲಘಟಗಿ ಸರ್.
ಈಗ ಸಾರ್ವಜನಿಕವಾಗಿ ಜನರಲಾಗಿ ಹೇಳ್ಬಿಟ್ರೆ ಎಲ್ಲಿ ಯಾರಿಗೆ ಹೋಗಿ ಹಿಡಿಬೇಕು ನಾವೀಗ? ಅವ್ರು ಹೇಳ್ತಿರೋದು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಯಾರು ರೈತರು ಹೇಳ್ತಾರೆ ಸರಿ ಇಲ್ಲ ಅಂತಲ್ಲ, there must be definite definite ಇದೆ. ಇಂಥ ಖಚಿತವಾಗಿ ಹೇಳಿದ್ರೆ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತಾರೆ.
ಸರ್, ಕರ್ನಾಟಕದ ಏಕೈಕ ವಿಶ್ವವಿದ್ಯಾಲಯ ಕಾನೂನು ವಿಶ್ವವಿದ್ಯಾಲಯ, ಅದರಲ್ಲೂ ಹುಬ್ಬಳ್ಳಿಯಲ್ಲಿದೆ ಸರ್, ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿದೆ. ಅನುದಾನ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.